Hello, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಒಂದು ಲೇಟಾಗಿ ಅಪ್ಲೋಡ್ ಆಗುತ್ತೆ, because ನನಗೆ ಆ ಟೈಮಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಗುರುವಾರದ ಮಿನಿ ಬ್ಲಾಗ್. ಗುರುವಾರ ಆಗಿರೋದ್ರಿಂದ ಅವತ್ತೊಂದು ದಿನ ವದಂತಿ ರಾಯರ ಹುಟ್ಟುಹಬ್ಬ ಇತ್ತು. ಸೊ ಹಂಗಾಗಿ ಅವತ್ತೊಂದು ದಿನದ್ದು ಪೂಜೆ ಎಲ್ಲ ಯಾವ ರೀತಿಯಾಗಿ ಮಾಡ್ತಿದ್ದೆ ಏನು ಅಂತ ಅಂದ್ಬಿಟ್ಟು, ನಮ್ಮನೆಗೆ ರಾಯರ ಫೋಟೋ ಬಂದಿರೋದು ರೀಸೆಂಟಾಗಿರೋದ್ರಿಂದ ವಿಗ್ರಹನ ಫಸ್ಟ್ ದಿನ ಪೂಜೆ ಮಾಡಿರಲಿಲ್ಲ ಸ್ವಲ್ಪ ಕಾರಣಾಂತರಗಳಿಂದ. ಸೊ ಹಂಗಾಗಿ ಹೆಂಗಿದ್ರು ರಾಯರ ವದಂತಿ ಇದೆ, ಹಾಗೆ ಗುರುವಾರನೂ ಕೂಡ ಆಗಿದೆ, ಫಸ್ಟ್ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ತೊಳೆದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ದೇವ್ರ ಸಾಮಾನೆಲ್ಲ ಏನೂ ತೊಳೆದಿರಲಿಲ್ಲ. ನಾನು ಗುರುವಾರ ಎದ್ದು ಸ್ನಾನ ಎಲ್ಲ ಮಾಡಿ ಮನೆ ಕೆಲಸ ಮುಗಿಸಿ ಆಮೇಲೆ ನಾನು ಪೂಜೆಗೆ ಸ್ಟಾರ್ಟ್ ಮಾಡಿದ್ದು. ನಾನು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ಬೆಳಗ್ಗೆನೇ ನಾಲ್ಕೂವರೆಗೇ ಪೂಜೆ ಮಾಡೋಕ್ಕಾಗಲಿಲ್ಲ. ಆವತ್ತಿನ ದಿನ ನಾಲ್ಕೂವರೆಗೆ ಪೂಜೆ ಮಾಡಬೇಕಿತ್ತು. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾಲ್ಕೂವರೆಗೆ ಪೂಜೆ ಮಾಡೋಕ್ಕಾಗಿಲ್ಲ. ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರೊಳಗೆ ಪೂಜೆ ಮುಗೀತು. ಆ್ಯಂಡ್ ನಾನು ಕೂಡ ಅವತ್ತೊಂದು ದಿನ ಉಪವಾಸ ಇದ್ದೆ. ಅಂದರೆ ಉಪವಾಸ ಅಂದರೆ ಕಂಪ್ಲೀಟ್ ಉಪವಾಸ ಅಲ್ಲ, ಸ್ವಲ್ಪ ಹಣ್ಣು ಅದು ಇದು ತಿಂದ್ಕೊಂಡು, ಅದು ಇದು ಅಂದರೆ ಹಣ್ಣು ಹಾಲು ಆ ಥರ ಸ್ವಲ್ಪ ತಿಂದ್ಕೊಂಡು ಇದ್ದೆ, ಅವಲಕ್ಕಿ ಅದೆಲ್ಲ ತಿಂದ್ಕೊಂಡು ಇದ್ದೆ. ಅಂದರೆ ರಾಯರಿಗೆ ನಾವು ಪೂರ್ತಿ ಉಪವಾಸ ಇರೋ ಹಾಗಿಲ್ಲ, ಏನಕ್ಕಂದರೆ ರಾಯರ ಆ ಥರ ಸೇವೆ ಕೂಡ ಒಪ್ಪೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಲೈಟಾಗಿ ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ ಸ್ವಲ್ಪ ತಿಂದ್ಕೊಂಡು ಕೊನೆಗೆ ರಾಯರ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಾನು ಉಪವಾಸನ ಕಂಪ್ಲೀಟ್ ಮಾಡಿಕೊಂಡೆ. ನಮ್ಮನೇಲಿ ಕಳಶಕ್ಕೆ ನಾವು ಕಾಯಿ ಇಡೋದಿಲ್ಲ, ಜಸ್ಟ್ ವೀಳ್ಯದೆಲೆ ಎಲ್ಲ ತಗೊಬಂದು ಇಡ್ತೀವಿ ಅಷ್ಟೇ. ಆ ಕಾಯೆಲ್ಲ ಇಡೋದೆಲ್ಲ ನಮ್ಮ ಮನೇಲಿ ಏನು ಅಭ್ಯಾಸ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ನಾವು ಕಾಯೆಲ್ಲ ಇಡೋಲ್ಲ, ಜಸ್ಟ್ ಅದಕ್ಕೆ ಕಳ್ಸಕ್ಕೆ ಚೊಂಬಿಗೆ ಆ ಕುಂಕುಮ ಎಲ್ಲ ಇಟ್ಟು ನಾವು ಪೂಜೆ ಮಾಡ್ಕೊಂಡು ಇದು ಮಾಡ್ತೀನಿ. ನನಗಂತೂ ಗುರುವಾರನೇ ಬಿದ್ದಿರೋದ್ರಿಂದ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಮೊದಲೇ ರಾಯರ ಪೂಜೆ ಮಾಡೇ ಮಾಡ್ತೀನಿ. ಅದರಲ್ಲೂ ಗುರುವಾರ ಬಿದ್ದಿರೋದ್ರಿಂದ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೆ ಅಷ್ಟೇ. ಡಿಫ್ರೆಂಟ್ ಅಂತಂದರೆ ರಾಯರ ವಿಗ್ರಹ ಏನಿದೆ ಅದಕ್ಕೆ ಅಭಿಷೇಕ ಮಾಡಿ ನಾನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಅದು ಆಗಲಿಲ್ಲ. ಸೊ ಹಂಗಾಗಿ ಅದೇ ರೀ ಸಿಂಪಲಾಗಿ ಮಾಡಿದೆ. ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಆ ರೀತಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಅಭಿಷೇಕ ಮಾಡ್ಬೋದಾ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಗೊತ್ತಿಲ್ಲ. ನಾನು ಅಕ್ಷತೆ ಕಾಳನ್ನು ಕೂಡ ಅಷ್ಟೇ ಮನೇಲೇ ರೆಡಿ ಮಾಡಿಕೊಂಡೆ. ನನಗೆ ಯಾವ ರೀತಿಯಾಗಿ ಗೊತ್ತು ಆ ರೀತಿಯಾಗಿ ರೆಡಿ ಮಾಡಿಕೊಂಡೆ. ಆ್ಯಂಡ್ ನಿಮಗೇನಾದ್ರು ಅಕ್ಷತೆ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಏನು ಅಂತ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಏನು ಅಂತ ಅಂದ್ಬಿಟ್ಟು. ನನಗೆ ಗೊತ್ತಿರೋ ಪ್ರಕಾರ ನಾನು ಸ್ವಲ್ಪನೇ ಮಾಡಿರೋದು, ನನಗೆ ತಿಳಿದಷ್ಟು ನಾನು ಮಾಡಿದ್ದೀನಿ. ಇದರಲ್ಲೇನಾದರೂ ತಪ್ಪಿದೆ ಅಂತಂದರೆ ದಯವಿಟ್ಟು ಕ್ಷಮಿಸಿ. ನನ್ನ ನನಗೆ ಗೊತ್ತಿರೋದು ಈ ರೀತಿಯಾಗಿ ಮಾಡ್ತಾರೆ ಅಂತಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡೋದು. ಸೊ ನಾನು ಇನ್ನೊಂದು ಸ್ವಲ್ಪ ನೀರೆಲ್ಲ ಮಿಕ್ಸ್ ಮಾಡಿ ಅರಿಶಿನ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಟ್ ಇದು ಡ್ರೈ ಆದಮೇಲೆ ಕಂಪ್ಲೀಟಾಗಿ ರಾಯರ ದೇವಸ್ಥಾನದಲ್ಲಿ ಮಠದಲ್ಲಿ ಯಾವ ರೀತಿಯಾಗಿ ಕೊಡ್ತಾರೆ ಅಕ್ಕಿನ ಅದೇ ರೀತಿಯಾಗಿ ಇದು ಕೂಡ ಇರುತ್ತೆ. ಆ್ಯಂಡ್ ನಾನು ಸ್ವಲ್ಪ ದಿನದಿಂದ ರಾಯರ ಮಠಕ್ಕೆ ಹೋದಾಗ್ಲಿಂದ ಸ್ವಲ್ಪ ಅಕ್ಷತೆ ಕಾಳನ್ನ ನಾನು ಕಲೆಕ್ಟ್ ಮಾಡ್ಕೊಬಂದಿದ್ದೆ. ಸೊ ಅದನ್ನು ತಂದು ಅದ್ರ ಒಳಗಡೆ ಮಿಕ್ಸ್ ಮಾಡಿಕೊಂಡು ನಾನು ಇದು ಮಾಡಿದ್ದೆ. ಯಾಕಂದರೆ ನನಗೆ ಅದೊಂದು ಸ್ವಲ್ಪ ಡ್ರೀಮ್ ಇತ್ತು ನನಗೆ, ನಾನು ರಾಯರ ವಿಗ್ರಹ ತಂದರೆ ಅದ್ರ ಒಳಗಡೆಗೆ ಅಕ್ಷತೆ ಕಾಳು ಹಾಕಿ ರಾಯರ ವಿಗ್ರಹನ ಕೂಡಿಸ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಅದನ್ನು ನೆರವೇರಿತು ಅಂತಲೇ ಹೇಳ್ಬೋದು. ನನ್ಗೆ ಅದೊಂದು ಆಸೆ ಇತ್ತು. ಇನ್ನೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ರಾಯರ ರಾಯರನ್ನ ನಮ್ಮನೇಲಿ ಕೂಡಿಸ್ಬೇಕು ಅನ್ನೋ ಆಸೆ ಇದೆ. ಅಂದರೆ ಈಗ ಸದ್ಯಕ್ಕೆ ನಮ್ಮ ಮನೇಲಿ ಆ ಥರ ಕೂಡ್ಸೋಕ್ಕಾಗೋದಿಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ನನ್ನ ಕೈಲೇನಾದರೂ ಅಷ್ಟು ಆ ಶಕ್ತಿ ಕೊಟ್ಟರೆ ದೇವರು, ಖಂಡಿತವಾಗ್ಲೂ ನಾನು ಅದನ್ನು ಮಾಡೇ ಮಾಡ್ತೀನಿ. ಅದಾದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಆ ರಾಯರಿಗೆ ಅಂತಲೇ ಸಪ್ರೇಟಾಗಿ ಒಂದು ಬಟ್ಟೆ ತಗೊಬಂದು ಅದಕ್ಕೆ ಕೂಡ್ಸೋಕೆ ಅಂತಂದ್ಬಿಟ್ಟೆ ಸಪ್ರೇಟ್ ಪ್ಲೇಟ್ ನಮ್ಮ ಮನೇಲಿ ಯಾವುದೇ ರೀತಿಯಾಗಿ ಯೂಸ್ ಮಾಡದೇ ಇರೋ ಪ್ಲೇಟ್, ಹೊಸ ಪ್ಲೇಟ್ನ ತಂದು ರಾಯರಿಗೆ ಅಕ್ಷತೆ ಕಾಳು ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಅದ್ರ ಮೇಲೆ ಹಾಕಿ ಆಮೇಲೆ ರಾಯರ ವಿಗ್ರಹನ ಅದ್ರ ಮೇಲೆ ಇಟ್ಟು ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಂದರೆ ರಾಯರಿಗೆ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಗಂಧನೂ ಕೂಡ ತಂದು ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ರಾಯರನ್ನ ಯಾವ ರೀತಿಯಾಗಿ ಕೂಡಿಸ್ಬೇಕು ಏನು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ನಾನು ಸ್ವಲ್ಪ ಯೂಟ್ಯೂಬಲ್ಲಿ ನೋಡಿ ನೋಡಿ ತಿಳ್ಕೊಂಡಿರೋದು. ಸೊ ಹಂಗಾಗಿ ನನಗದೊಂದು ಆಸೆ ಇತ್ತು.
ಅದೇ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಲೈಫಲ್ಲಿ ನನಗೆ ರಾಯರ ನನ್ನ ಲೈಫಿಗೆ ಬಂದ ಮೇಲಿಂದ, ಅಂದರೆ ನನ್ನ ಲೈಫಿಗೆ ನಾನು ಯಾವಾಗ ನನ್ನ ರಾಯರನ್ನ ನಂಬ್ತಾ ಇದೀನಿ ಆಗ್ಲಿಂದ ನನ್ನ ಲೈಫಲ್ಲಿ ತುಂಬಾ ಡಿಫ್ರೆಂಟ್ ಆಗೋಗಿದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ. ಬಟ್ ನನ್ನ ಕೈಲಿ ಏನಾಗೋದಿಲ್ಲ ಅಂತ ನಾನು ಒಂದ್ಸಲ ಕುಗ್ಗಿ ಕೂತ್ಕೊಳ್ಬಿಟ್ರೆ ನನಗೆ ರಾಯರು ನೆನ್ಪು ನೆನಪಾಗ್ತಾರೆ. ನಾನಿದ್ದೀನಿ, ನೀನು ಎದ್ದೇಳು, ನೀನು ಏನು ಮಾಡಬೇಕು ಅಂತಿದ್ದೀಯ ಅದನ್ನು ಮಾಡು, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅಂದ್ಬಿಟ್ಟು ನನ್ನ ಮನ್ಸಿಗೆ ಅದು ಫೀಲ್ ಬಂದ್ಬಿಡುತ್ತೆ ಸಡನ್ನಾಗಿ. ಅದೇನು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟ್ ಪೂಜೆಗೆಲ್ಲ ರೆಡಿ ಆಯಿತು. ನಾನು ಅವತ್ತೊಂದು ದಿನ ರಾಯರ ಹುಟ್ಟಿದಬ್ಬ ಆಗಿರೋದ್ರಿಂದ ನಾನು ಅದಕ್ಕೆ ತುಳಸಿ ಹಾರ ತಂದುಬಿಟ್ಟು ಹಾಕಿ ಅದಕ್ಕೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ತೀನಿ. ನನಗೆ ಅವತ್ತೊಂದು ದಿನ ಮನೇಲೇ ಒಂಥರ ಏನೋ ಹಬ್ಬ ಅನ್ನೋ ರೀತಿಯಾಗಿ ಫೀಲ್ ಆಯ್ತಿತ್ತು. ಏನಕ್ಕಂದರೆ ರಾಯರ ಹುಟ್ಟು ಹಬ್ಬದ ದಿನ, ಅದು ಅಲ್ಲದೆ ಗುರುವಾರ ಬೇರೆ ಇರೋದ್ರಿಂದ ನನಗೊಂದು ಸ್ವಲ್ಪ ಡಿಫ್ರೆಂಟ್ ಫೀಲ್ ಆಗ್ತಿತ್ತು. ಸೊ ಕೊನೆಗೂ ರಾಯರಿಗೆ ದೀಪ ಹಚ್ಚಾಯಿತು. ನಾನು ಅಂದ್ಕೊಂಡಂತೆ ನಾನು ರಾಯರ ವಿಗ್ರಹ ತಂದು ನಮ್ಮ ಮನೇಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಆ ಮಾಡ್ಕೊಂಡಾದ್ಮೇಲೆ ನನ್ನೆಲ್ಲ ಆಸೆ ಕನಸುಗಳು ಏನೇನು ಅದನ್ನೆಲ್ಲ ಕೇಳ್ಕೊಳ್ತಾ ನನ್ನ ಮುಂದಿನ ಜೀವನ ಯಾವ ರೀತಿಯಾಗಿ ಇರುತ್ತೆ ಏನು ಅಂತೆಲ್ಲ ನನಗೆ ಗೊತ್ತಿಲ್ಲ ರಾಯರೇ, ನೀವೇ ನನಗೆ ದಾರಿದೀಪ, ನೀವೇ ನನಗೆ ದಿಕ್ಕು. ನನ್ನ ಒಂದು ಕಷ್ಟದ ಸಮಯದಲ್ಲಿ ನೀವೇ ನನಗೆ ದಾರಿಯಾಗಿದ್ದೀರಾ, ಇನ್ನು ಮುಂದೆನೂ ನೀವೇ ನನಗೆ ಅದೇ ರೀತಿಯಾಗಿ ನನ್ನ ನಡೆಸ್ಕೊಂಡೋಗಿ ಅಂತ ಕೇಳ್ಕೊಳ್ತಾ ನನ್ನ ಪೂಜೆನ ಸ್ಟಾರ್ಟ್ ಮಾಡಿ ಕೊನೆಗೂ ನಾನು ಅವತ್ತೊಂದು ದಿನ ಫುಲ್ಲು ಯಾವ ರೀತಿಯಾಗಿದ್ದೆ ಅಂತಂದರೆ, ಏನೋ ನಮ್ಮ ಮನೇಲಿ ಹಬ್ಬ ಲಾಸ್ಟ್ ಹೇಳ್ದಂಗೆ ಏನೋ ನಮ್ಮ ಮನೇಲಿ ಫಂಕ್ಷನ್ ಅನ್ನೋ ರೀತಿಯಾಗಿ ನನಗೆ ಫೀಲ್ ಆಗ್ತಿತ್ತು. ಏನೋ ಒಂಥರ ಸಮಾಧಾನ, ನೆಮ್ಮದಿಯಾಗಿದ್ದೆ ಅಂತಲೇ ಹೇಳ್ಬೋದು. ಧೂಪ ಎಲ್ಲ ತರಲಿಲ್ಲ ನಾನು, ನಂಗೆ ಅದೆಲ್ಲೂ ಸಿಕ್ಕಲಿಲ್ಲ. ಸೊ ಹಂಗಾಗಿ ನಮ್ಮ ಮನೇಲಿ ಏನಿತ್ತು ಅದರಲ್ಲೇ ನಾನು ಪೂಜೆ ಮಾಡಿದೆ. ಬಟ್ ಒಂದೇ ಒಂದು ಬೇಜಾರಿದೆ ನನಗೆ, ರಾಯರಿಗೆ ಧೂಪ ಆರ್ ಧೂಪ ಹಚ್ಚಿ ಪೂಜೆ ಮಾಡಿಲ್ಲ ಅಂತ ಒಂದು ಮನ್ಸಿಗೆ ಬೇಜಾರಾಗಿದೆ. ಅದಕ್ಕೆ ಕ್ಷಮೆ ಕೂಡ ಕೇಳಿದ್ದೀನಿ ರಾಯರ ಹತ್ರ. ಸೊ ನಾನು ಯಾವ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಅಂತ ನೀವೇ ನೋಡಿ. ಲಾಸ್ಟ್ ಕ್ಲಿಪ್ಪಿಂಗ್ಸ್ ಇದು ನನ್ನ ಅವತ್ತಿನ ದಿನದ್ದು. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನನ್ನ ಒಂದು ಪುಟ್ಟ ಆಸೆ ಅಂತ ನಾನು ಮಾಡ್ಕೊಂಡಿದ್ದೀನಿ. Thank you for watching.